ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ನವಿತಾ ಜೈನ್. ರಾಹುಲ್, ಸೋನಿಯಾ, ಈಗ ಪ್ರಿಯಾಂಕಾ ಸೋಲು. ಗಾಂಧಿ ಮುಕ್ತ Congress ರಾಜೀನಾಮೆ ಕೊಡ್ತಾರ? ಬದಲಾವಣೆ ಹಾದಿಯಲ್ಲಿ G-23 meeting secret, Congress ಕಡೆ ಆಟ. ಪಂಚ ರಾಜ್ಯಗಳಲ್ಲಿ ನಡೆದಂತಹ ಚುನಾವಣಾ ಫಲಿತಾಂಶದಲ್ಲಿ ಸೋಲನ್ನ ಅನುಭವಿಸಿದೆ Congress. ಈ ಸೋಲಿಗೆ ಕಂಗೆಟ್ಟು ಹೋಗಿದೆ Congress. Congress ವರ್ಕಿಂಗ್ ಕಮಿಟಿ ಮಹತ್ವದ ಸಭೆ ನಡೀತಾ ಇದ್ದು, Congress ನಲ್ಲಿ ಮಹತ್ವದ ಬದಲಾವಣೆಯಾಗುವ ಸಾಧ್ಯತೆಗಳಿದೆ ಅಂತಾನೆ ಸಾಕಷ್ಟು ವಿಶ್ಲೇಷಣೆಗಳು ನಡೀತಾ ಇದೆ. ಈಗಾಗಲೇ Congress ನ ಮೀಟಿಂಗ್ ಕೂಡ ನಡೀತಾ ಇದೆ. ಈ ಒಂದು ಮೀಟಿಂಗ್ ಅಲ್ಲಿ ಇವತ್ತು ಬಹಳ ಪ್ರಮುಖವಾದ ವಿಚಾರಗಳು ಚರ್ಚೆಯಾಗ್ತಾ ಇದೆ. Congress ನ ಎಲ್ಲಾ ಘಟಾನುಘಟಿ ನಾಯಕರು ಕೂಡ ಈ ಒಂದು ಮೀಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ. 5 ರಾಜ್ಯಗಳಲ್ಲಿ Congress ಕಂಡ ಹೀನಾಯ ಸೋಲಿನ ಬಗ್ಗೆ ಮೊದಲನೇದಾಗಿ ಪರಾಮರ್ಶೆ ಚರ್ಚೆ ನಡೆಯುತ್ತೆ. ಸೋಲಿನ ಕಾರಣ ಏನು, ಮುಂದಿನ ಕ್ರಮಗಳು ಏನು, ಇವೆಲ್ಲದರ ಬಗ್ಗೆ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗುತ್ತೆ. ಜೊತೆಗೆ ಪ್ರಮುಖವಾದ ವಿಚಾರ ಏನಪ್ಪಾ ಅಂದ್ರೆ ನಾಯಕತ್ವ ಬದಲಾವಣೆದ್ದು. G-23 ನಾಯಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ನಾಯಕತ್ವ ಬದಲಾವಣೆ ಆಗ್ಲೇಬೇಕು ಅಂತ ಹೇಳಿ. ಮುಕುಲ್ ವಾಸ್ನಿಕ್ಗೆ ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಲಾಗ್ತಿದೆ. ಮುಕುಲ್ ವಾಸ್ನಿಕ್ಗೆ ಪಟ್ಟ ಕಟ್ಟಲು ಹಲವು ನಾಯಕರು ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅಟ್ the same time ಪಕ್ಷದ ಹುದ್ದೆಗಳಿಗೆ ಗಾಂಧಿ ಕುಟುಂಬದವರು ರಾಜೀನಾಮೆ ಕೊಡ್ತಾರಾ? ಎಐಸಿಸಿ ಹಂಗಾಮಿ ಅಧ್ಯಕ್ಷೆಯಾಗಿದ್ದಾರೆ sonia gandhi, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಯುಪಿ ಉಸ್ತುವಾರಿಯಾಗಿದ್ದಾರೆ ಪ್ರಿಯಾಂಕಾ ಗಾಂಧಿ. ಸೊ ಸೋಲಿನ ಹೊಣೆಯನ್ನ ಹೊತ್ತು ಇಬ್ಬರು ರಾಜೀನಾಮೆ ಕೊಡ್ತಾರಾ? ಪಕ್ಷದಿಂದಲೇ ದೂರ ಉಳಿಯುತ್ತಾ ಗಾಂಧಿ ಫ್ಯಾಮಿಲಿ? ಜೋರಾಗಿದೆ ಗಾಂಧಿ ಕುಟುಂಬದ ರಾಜೀನಾಮೆ ಸುದ್ದಿ. ಸೊ ಏನು ಅಂತ ನಾವು ಒಂದಷ್ಟು ವಿಶ್ಲೇಷಣೆಗಳನ್ನ ನೋಡ್ತಾ ಹೋಗೋದಾದ್ರೆ, Congress ಗೆ ಯಾಕೆ ಇದು ಕಡೆಯ ಆಟ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಭದ್ರಕೋಟೆಯಾಗಿದ್ದು ಉತ್ತರ ಪ್ರದೇಶ, ಅಲ್ಲೇ ಸೋಲನ್ನ ಅನುಭವಿಸಿದೆ ಈಗ Congress. ಸೊ ಈಗಾಗಲೇ ನೀವು ನೋಡ್ತಾ ಇದ್ದೀರಾ Congress ಯಾಕೆ ಈ ರೀತಿಯಾಗಿ ಒಂದು ಬಹಳ ಪ್ರಮುಖವಾದ ನಿರ್ಧಾರವನ್ನು ಇವತ್ತು ತೆಗೆದುಕೊಳ್ಳಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಪಂಚರಾಜ್ಯಗಳ ಎಲೆಕ್ಷನ್ ನ ಫಲಿತಾಂಶ ಇದೆಯಲ್ಲ, Congress ನನ್ನ ಕಂಗೆಡಿಸಿ ಬಿಟ್ಟಿದೆ. ಎಲ್ಲರಲ್ಲೂ ಕೂಡ ಒಂದು ರೀತಿಯ ಆತಂಕ ಇದೆ. ಸೊ ಆತ್ಮಾವಲೋಕನ ಸಭೆ ಇವತ್ತು ಈಗಾಗಲೇ ಈ ಒಂದು CWC ಸಭೆಯಲ್ಲಿ ಏನಾಗತ್ತೆ, ಯಾವೆಲ್ಲ ಪ್ರಮುಖ ವಿಚಾರಗಳು ಚರ್ಚೆ ಆಗತ್ತೆ, ಈಗಾಗಲೇ ಗಾಂಧಿ ಕುಟುಂಬದವರು ರಾಜೀನಾಮೆಯನ್ನ ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ನಿಜವಾಗ್ಲೂ ಸಾಧ್ಯನಾ ಇದು? ಕೊಡೋದಕ್ಕೆ ಅವಕಾಶವನ್ನ ಕಲ್ಪಿಸಿ ಕೊಡ್ತಾರ ಬೇರೆ ಬೇರೆ ಪ್ರಮುಖ ನಾಯಕರು ಅನ್ನುವಂತಹ ಪ್ರಶ್ನೆ ಕೂಡ ಇದೆ. At the same time so ಎಲ್ಲಾ ಘಟಾನುಘಟಿ ನಾಯಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. 5 ರಾಜ್ಯಗಳ ಪ್ರದೇಶ Congress ಅಧ್ಯಕ್ಷರು ರಾಜೀನಾಮೆ ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. sonia gandhi, ಪ್ರಿಯಾಂಕಾ ಗಾಂಧಿ ರಾಜೀನಾಮೆ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಎಐಸಿಸಿ ಪುನಾರಚನೆಗೆ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ.
ಪ್ರಮುಖವಾಗಿ ಇದರ ಒಂದು ಸೋಲು ಇದೆಯಲ್ಲ, ಈ ಸೋಲಿನ ಬಗ್ಗೆ ಈಗಾಗಲೇ G-23 ನಾಯಕರು ಸಾಕಷ್ಟು ಬಾರಿ ಮಾತನಾಡಿದ್ದಾರೆ. ಅಂದ್ರೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಭೆಗಳ ಮೇಲೆ ಸಭೆಗಳು ನಡೆದಿರೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅದು ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿತ್ತು, ಬಟ್ ಈಗ ಮತ್ತೆ ಅದೇ ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಇವತ್ತಿನ ಸಭೆಯಲ್ಲೂ ಕೂಡ ಅದೇ ಒಂದು ಚರ್ಚೆ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, Congress ನ ಒಂದು ಮೀಟಿಂಗ್ ನಡೀತಾ ಇದೆ. CWC meeting ಅಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ಇಡೀ Congress ಗೆ ಇದು ಬಹಳ ಇಂಪಾರ್ಟೆಂಟ್ ಮೀಟಿಂಗ್ ಆಗತ್ತೆ, ಮತ್ತೊಂದು ಕಡೆ ನಾವು ರಾಜ್ಯದ ವಿಚಾರವನ್ನು ತೆಗೆದುಕೊಂಡ್ರು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮೀಟಿಂಗ್ ಅಂತಾನೆ ಹೇಳಬೇಕಾಗತ್ತೆ. ಹಾಗಾದ್ರೆ ಏನು, ಯಾವ ರೀತಿಯಾಗಿ Congress ಇಲ್ಲಿ ಪುನಶ್ಚೇತನವನ್ನ ಕಾಣಲೇಬೇಕಾದಂತಹ ಅನಿವಾರ್ಯತೆ ಇದೆ, ಏನಾಗಿತ್ತು Congress ನ ಸ್ಥಿತಿ, ಈಗ ಏನಾಗಿದೆ, ಇವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಈಗ ಹಿರಿಯ ಪತ್ರಕರ್ತರಾಗಿರುವಂತಹ ಸಿದ್ದರಾಜು ಅವರು ನಮ್ ಜೊತೆ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, Congress ಪಂಚರಾಜ್ಯಗಳ ಸೋಲಿನ ಬಳಿಕ ಆತ್ಮಾವಲೋಕನದ ಸಭೆಯನ್ನ ಮಾಡ್ತಾ ಇದೆ, ಪರಾಮರ್ಶೆಯನ್ನ ಮಾಡ್ತಾ ಇದೆ. ಆದ್ರೆ ಬಹಳ ಹಿಂದಿನಿಂದ ನಾವು ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ ಒಂದು ರೀತಿಯ ಕೊಲ್ಯಾಪ್ಸ್ ಅನ್ನ ಕಾಣ್ತಾ ಬರ್ತಾ ಇದೆ Congress ಅಂತ ಹೇಳಿ. ಸೊ ಮೊದಲನೇದಾಗಿ ಆಗ್ಬೇಕಾಗಿರೋದು ಏನು ಅಂತ ಅನ್ಸುತ್ತೆ ನಿಮ್ಗೆ?
ಮೇಡಮ್, ಸಾಮಾನ್ಯವಾಗಿ ಈ ರೀತಿಯಾದ ಒಂದು ಡಿಫೀಟ್ಗಳು, ಸೋಲುಗಳು ಉಂಟಾದಾಗ ಒಂದು ರಾಷ್ಟ್ರೀಯ ಪಕ್ಷವಾಗಿ ಆತ್ಮಾವಲೋಕನ ಮಾಡಿಕೊಳ್ಳುವಂಥದ್ದು ಸಂದರ್ಭಗಳು, ಸೋಲಿಗೆ ಕಾರಣಗಳನ್ನ ಹುಡುಕುವಂಥದ್ದು, ಪಾರ್ಟಿಯನ್ನ ಪುನಶ್ಚೇತನಗೊಳಿಸಲು ಬೇಕಾದ ಕ್ರಮ ಕೈಗೊಳ್ಳೋದು, ಈ ರೀತಿಯಾದ CWC ಸೇರೋದು ಸಹಜ. ಹಿಂದೆ ಕೂಡ ಕೆಲವು ರಾಜ್ಯಗಳಲ್ಲಿ ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನ ಹೀಗೆ ಚುನಾವಣೆ ನಡೆದಾಗ ಅದ ನಂತರ ಕೂಡ Congress ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಗೆದ್ದಿತ್ತು. ಆವಾಗ ಕೂಡ ಅವರು ಆತ್ಮಾವಲೋಕನ ಆ ಸಂದರ್ಭದಲ್ಲಿ ಈ ಪಾರ್ಲಿಮೆಂಟ್ ಚುನಾವಣೆ ನಡೆದ ನಂತರ Rahul Gandhi ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಆಗ sonia gandhi ಅವರು ಇಂಟ್ರೀಮ್ ಪ್ರೆಸಿಡೆಂಟ್ ಆಗಿದ್ದು ತಮಗೆಲ್ಲ ಗೊತ್ತೇ ಇದೆ. ಇದು ಸಹಜವಾಗಿ ಒಂದು ರಾಜಕೀಯ ಪಕ್ಷದಲ್ಲಿ ನಡೀತಕ್ಕಂಥ ಪ್ರಕ್ರಿಯೆ. ಅವರು ಪಕ್ಷವನ್ನ ಯಾಕಂತ ಹೇಳಿದ್ರೆ ಈ ದೇಶದಲ್ಲಿ ಇವತ್ತು ಪ್ರಬಲವಾದ ಒಂದು ರಾಷ್ಟ್ರೀಯ ಪಕ್ಷ ಅಂತ ಇರೋದಾದ್ರೆ ಬಿಜೆಪಿ ಬಿಟ್ರೆ ಅದು Congress, ಬೇರೆ ಯಾವುದು ರಾಜಕೀಯ ಪಕ್ಷಗಳೆಲ್ಲ ಮಿಕ್ಕಿದ್ದೆಲ್ಲ ಅಷ್ಟೇ ರಾಜ್ಯ ಮಟ್ಟದಲ್ಲಿ ರೆಕಗ್ನೈಸ್ ಆಗಿರಂತ ರಾಜಕೀಯ ಪಕ್ಷಗಳೇ ಹೊರತು. ಹಾಗಾಗಿ ಇವತ್ತು Congress ಸಂಕಷ್ಟದಲ್ಲಿದೆ, ಸೋಲಿನ ಸರಮಾಲೆಗಳಿಂದ ತತ್ತರಿಸಿದೆ, ಕಂಗೆಟ್ಟಿದೆ, ಅದೆಲ್ಲ ಸತ್ಯ. ಅದಕ್ಕೆ ಕಾರಣಗಳನ್ನು ತಾವಾಗ್ಲೇ ವಿಶ್ಲೇಷಣೆ ಮಾಡಿದ್ದೀರಾ. ಅದು ಯಾವುದೇ ಪಕ್ಷ ಒಂದು ಕುಟುಂಬ ಆಧಾರಿತ ಕೇಂದ್ರೀಕೃತ ಪಕ್ಷವಾದ್ರೆ ಅವೆಲ್ಲ ಸಫಲ ಆಗಿರೋದಿದೆ. ನೀವು ನ್ಯಾಷನಲ್ ಕಾನ್ಫರೆನ್ಸ್ ತಗೊಳ್ಳಿ, ಮುಫ್ತಿ ಮೊಹಮ್ಮದ್ ಸಯೀದ್ ಅವರ PDP ತಗೊಳ್ಳಿ, ಕರ್ನಾಟಕದ ಮಟ್ಟಿಗೆ ಹೇಳಿದ್ರೆ JDS ತಗೊಳ್ಳಿ, DMK ತಗೊಳ್ಳಿ, ಹಾಗೆ RJD ಪಕ್ಷ ಲಾಲೂ ಪ್ರಸಾದ್ ಯಾದವ್ದು, ಸಮಾಜವಾದಿ ಪಕ್ಷ ಮುಲಾಯಂ ಸಿಂಗ್ ಯಾದವ್ದು, ಹೀಗೆ ನೀವು ಯಾವುದೇ ಪಕ್ಷ ಕುಟುಂಬ ರಾಜಕಾರಣ ಸುತ್ತವೇ ಗಿರಿಕಿ ಹೊಡೆದದ್ದು. ಆ ಕುಟುಂಬದವ್ರನ್ನೇ ನಂಬಿ ಪಕ್ಷವನ್ನ ಕಟ್ಟಿ ಬೆಳೆಸ್ಕೊಂಡು ಅದ್ರ ಮುಖಾಂತರನೇ ರಾಜಕಾರಣ ಮಾಡ್ಬೇಕು ಅಂತ ಹೋದವರೆಲ್ಲನೂ ಸಫರ್ ಆಗಿದ್ದಾರೆ. ಇವತ್ತು Congress ದುಸ್ಥಿತಿ ರಾಷ್ಟ್ರೀಯ ಪಕ್ಷವಾದ್ರೂ ಅಲ್ಲೇ ಇದೆ. ಆದ್ರೆ ಮುಕುಲ್ ವಾಸ್ನಿಕ್ ಆಗ್ಲಿ ಇನ್ನೊಬ್ಬರಾಗ್ಲಿ ಈ ಸಂದರ್ಭದಲ್ಲಿ ಸೀತಾರಾಮ್ ಕೇಸರಿನೋ ನರಸಿಂಹರಾವ್ ಆಗೋಕೆ ಸಾಧ್ಯ ಇಲ್ಲ ಅನ್ನೋದು ಈ ದೇಶದ ಜನತೆಗೆ ಗೊತ್ತು, Congress ನವ್ರಿಗೂ ಗೊತ್ತು. ಅನಿವಾರ್ಯವಾಗಿ ಈಗ sonia gandhi ಅವರನ್ನ ಆ ಪಕ್ಷಕ್ಕೆ ಅವರು ಪುನಶ್ಚೇತನಗೊಳಿಸಕ್ಕೆ ಅವರನ್ನ ನಂಬೇಕಾದ ಅನಿವಾರ್ಯ ಇದೆ. ಯಾಕಂದ್ರೆ ಪ್ರಿಯಾಂಕಾ ಗಾಂಧಿ ಅವರನ್ನ ಅವರು ನಂಬಿ ಏನೋ ಒಂದು ಅದ್ಭುತ ಪಾವಾಡ ಆಗಬಹುದು, ಪ್ರಿಯಾಂಕಾ ಗಾಂಧಿ ಅವರು ಫೀಲ್ಡ್ಗೆ ಬಂದ್ರೆ ತುಂಬಾ ಜನರ Congress ನವರಲ್ಲಿ ಒಂದು ಆಶಾ ಭಾವನೆ ಇತ್ತು. ಪ್ರಿಯಾಂಕಾ ಗಾಂಧಿ ಅವರ ಅಜ್ಜಿ ಇಂದಿರಾ ಗಾಂಧಿ ಅವರನ್ನ ಸುಮಾರಾಗಿ ಹೋಲ್ತಾರೆ, ಅವರು ಬಂದ್ರೆ ರಾಜಕೀಯಕ್ಕೆ ಎಂಟ್ರಿ ಆದ್ರೆ ಜನ ಅವರನ್ನ ಮೆಚ್ತಾರೆ, ಆ ಪಕ್ಷಕ್ಕೆ ಬಲ ಬರುತ್ತೆ, ಮತ್ತೆ ಒಂದು ಹುಮ್ಮಸ್ ಬರುತ್ತೆ ಅಂತೆಲ್ಲ ಇತ್ತು. ಈಗ ಒಂದು ಚುನಾವಣೆ ಉತ್ತರ ಪ್ರದೇಶದಲ್ಲಿ ನೋಡಿದ್ರೆ ಅದು ಅವರ ಕಾರ್ಯಸ್ಥಾನ, ಅದರಲ್ಲೇ ಅವರು ಏನು ಮಾಡಕ್ಕಾಗದೇ ಇರೋದಂಗ.
ಎಸ್, ನಿಜ. ನೀವು ಈಗಲೇ ಹೇಳಿದ ಹಾಗೆ ಸರ್, ಉತ್ತರ ಪ್ರದೇಶ ಅಂದ್ರೇನೆ ಸಾಕು Congress ಯಾವ ರೀತಿಯ ಸ್ಥಾನಗಳನ್ನ ಪಡ್ಕೊಳ್ತಾ ಇತ್ತು. ಸಂಪೂರ್ಣವಾಗಿ Congress ತನ್ನ ಎಲ್ಲವನ್ನ ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದಂತಹ ಒಂದು ರಾಜ್ಯ ಅದು ಅಂತ ಹೇಳಿ ನಾವು ಹೇಳ್ತಾ ಇದ್ವಿ. ಈಗಾದ್ರೆ ಎಲ್ಲ ಕೂಡ ವಿಶ್ಲೇಷಣೆ ಅದುವೇ ಆಗ್ತಾ ಇರುವಂತದ್ದು. ಉತ್ತರ ಪ್ರದೇಶ ಗೆದ್ರೆ ದೇಶವನ್ನೇ ಗೆದ್ದ ಹಾಗೆ, ದೆಹಲಿ ಗದ್ದುಗೆಯನ್ನ ಹಿಡಿದ ಹಾಗೆ ಅಂತ ಎರಡು ಸ್ಥಾನಗಳವರೆಗೂ ಕೂಡ ಕುಸಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಯ್ತು. ಯಾರೇ ಬಂದ್ರು ಕೂಡ, ಯಾರೇ ಉಸ್ತುವಾರಿಯನ್ನು ಪಡೆದುಕೊಂಡ್ರು ಅಂತ ಹೇಳಿ. ಸೊ ಯಾವ ಮಟ್ಟಕ್ಕೆ ಬಂದು ತಲುಪಿದೆ ಹಾಗಾದ್ರೆ?
ಮೇಡಮ್, ಇವತ್ತು ಈಗ ಅವರಿಗೆ ಛತ್ತೀಸ್ಗಢ ಮತ್ತೆ ರಾಜಸ್ಥಾನದಲ್ಲಿ ಬಿಟ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿ ಎಲ್ಲೂ ಅವರು ಪ್ರೆಸೆನ್ಸ್ ಇಲ್ಲ. ಕರ್ನಾಟಕದ ಮಟ್ಟಿಗೆ ಹೇಳ್ಬೇಕಂತ ಹೇಳಿದ್ರೆ Congress ಇನ್ನು ಪ್ರಬಲ ಶಕ್ತಿಯಾಗಿ ಉಳಿದಿದೆ. ಬಿಜೆಪಿಗೆ ಪೈಪೋಟಿ ಕೊಡುವಂಥದ್ದು, ಅವರನ್ನ ಸಮರ್ಥವಾಗಿ ರಾಜಕೀಯವಾಗಿ ಎದುರಿಸಬಲ್ಲ ಅಂತ ಶಕ್ತಿ ಇರೋದು ಕರ್ನಾಟಕದಲ್ಲಿ Congress ಲೀಡರ್ಸ್ ಇನ್ನೂ ಇದ್ದಾರೆ. ಅವರು ಈಗ ನಮ್ಮ ಕರ್ನಾಟಕದ ಮಟ್ಟಿಗೆ ಹೇಳಿದ್ರೆ ಇಬ್ಬರೇ ಇಬ್ಬರು ಮಾಸ್ ಲೀಡರ್ಸ್ ಅಂದ್ರೆ ಬಿಜೆಪಿಯಲ್ಲಿ ಯಡಿಯೂರಪ್ಪ, Congress ನಲ್ಲಿ ಸಿದ್ದರಾಮಯ್ಯ ಮಾತ್ರ. ಅದು ಬಿಟ್ರೆ ಬೇರೆ ಯಾರು ಇಲ್ಲ.
ಸರ್, Congress ತನ್ನ ತಪ್ಪನ್ನ ಸರಿಪಡಿಸ್ಕೊಂಡು, ಕೊನೆಯ ಪ್ರಶ್ನೆ ಸರ್, ಫಿನಿಕ್ಸ್ ನಂತೆ ಮತ್ತೆ ಎದ್ದು ಬರೋದಕ್ಕೆ ಸಾಧ್ಯ ಇದೆಯಾ?
ಹಿಂದೆ ಮೇಡಮ್, ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಫಿನಿಕ್ಸ್ ತರ ಎದ್ದು ಬರ್ತಾರೆ ಅಂತ ಹೇಳಿದ್ರೆ ಅದೊಂಥರ ಉತ್ಪ್ರೇಕ್ಷೆ ಆಗತ್ತೆ, ಅಥವಾ ನಾವು Congress ಸಪೋರ್ಟರ್ ತರ ಮಾತಾಡ್ತೀವಿ ಅನ್ನೋ ಭಾವನೆಯನ್ನ ಸೃಷ್ಟಿ ಮಾಡ್ದಂಗ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಪರಿಸ್ಥಿತಿಯಲ್ಲಿ sonia gandhi ಅವರ ಅನಾರೋಗ್ಯ, Rahul Gandhi ಅವರ ಮೇಲೆ ದೇಶದ ಜನ ನಂಬಿಕೆ ಇಡ್ತಾ ಇಲ್ಲ, ಅವ್ರ ಭರವಸೆ ಇಡ್ತಾ ಇಲ್ಲ ಅವ್ರ ಮೇಲೆ.
ಹ್ಮ್ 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 ಹ್ಮ್
ಯಾಕೆ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಈ ಮೋದಿ ತರ ಹರಿಕತೆ ವಿದ್ವಾನ್ ಅಲ್ಲ Rahul Gandhi. ಇವ್ರು ಚೆನ್ನಾಗಿ ಕತೆ ಹೇಳಿ ನಂಬಿಸ್ತಾರೆ, Rahul Gandhi ಕೈಲಿ ಅದಾಗ್ತಾ ಇಲ್ಲ. ಹಾಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಈಗಾಗಲೇ ಇನ್ನೂ ಎರಡು ರಾಜ್ಯದ ಗುಜರಾತ್ ಚುನಾವಣೆ ಇದೆ ಡಿಸೆಂಬರ್ ನಲ್ಲಿ, ನವೆಂಬರ್ ನಲ್ಲಿ ಹಿಮಾಚಲ್ ಪ್ರದೇಶ ಚುನಾವಣೆ ಇದೆ. ಅಲ್ಲಿ ಎರಡರಲ್ಲೂ Congress ಗೆ ಯಾವುದೇ ಆದ ಒಂದು ಇದಿಲ್ಲ, ಏನು ಸ್ಟ್ರೆಂತೇ ಇಲ್ಲ ಅಲ್ಲಿ.
ಹ್ಮ್
ಹಿಮಾಚಲ್ ಪ್ರದೇಶ ಇರ್ಬೋದು ಅಥವಾ ಗುಜರಾತ್ ಅಲ್ಲಿ ರಾಷ್ಟ್ರ
ಓಕೆ ಸರ್, ವಾಯ್ಸ್
ಕೇಳಿಸ್ತಾ ಇದೆ ಮೇಡಮ್?
ಕೇಳಿಸ್ತಿದೆ, ಕೇಳಿಸ್ತಿದೆ.
92, 99 ಸೀಟ್ ಗೆಲ್ಲೋಕೆ ಭಾರಿ ತಿಣುಕಾಡಿದ್ರು. ಆ GST ಕಮ್ಮಿ ಮಾಡಿ, ಆ ಸೂರತ್ತಲ್ಲಿರೋ ವರ್ಕರ್ಸ್, ಟ್ರೇಡರ್ ವರ್ಕರ್ಸ್ ಎಲ್ಲ ಇವರು ನಮ್ಮ ಇವರನ್ನೆಲ್ಲ ಟ್ರೇಡರ್ಸ್ ಎಲ್ಲಾನು ಒಪ್ಪೀಸ್ ಮಾಡಿ ಇದ್ರೆ ಈಗ ಅವ್ರಿಗೆ ಚಾಲೆಂಜ್ ಮಾಡ್ತಾ ಇರೋದು Aam Aadmi ಪಕ್ಷ, Congress ಅಲ್ಲ.
Okay, yes, okay, okay, fine. Thank you Siddaraju ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ. ಸೊ ಏನಾಗ್ತಾ ಇದೆ ಸದ್ಯದ Congress ನ ಮೀಟಿಂಗ್ ಅಲ್ಲಿ, ಹಾಗೇನೆ ಏನಾಗಬಹುದು, ರಾಜೀನಾಮೆಯನ್ನ ಕೊಡ್ತಾರೆ, ಹೀಗೆ ಅನೇಕ ಪ್ರಶ್ನೆಗಳು ಇದೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟ್ ಧರಣೀಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಸದ್ಯಕ್ಕೆ CWC meeting ಅಲ್ಲಿ ಏನಾಗ್ತಾ ಇದೆ, ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬರ್ತಾ ಇದೆ ಈಗ?
ನವಿತಾ, ಏನಂತಂದ್ರೆ ಬಹಳ ವಿಷಯಗಳು ಚರ್ಚೆ ಆಗೋದಿದೆ. ಹಾಗಾಗಿ ಈಗ ತಡ ಆಗ್ತಿದೆ ಮೀಟಿಂಗ್ ಇಲ್ಲಿ. ಇನ್ನೂ ಏನೇನು ಆಗ್ತಿದೆ ಅನ್ನುವಂಥದ್ದನ್ನ ಹೊರಗೆ ಬರಲಿಕ್ಕೆ ಸದ್ಯಕ್ಕೆ sonia gandhi ನೇತೃತ್ವದಲ್ಲಿ CWC meeting ನಡೀತಿದೆ. ಇದರಲ್ಲಿ ಪ್ರಮುಖವಾಗಿ ಈಗ 5 ರಾಜ್ಯಗಳ ಚುನಾವಣೆಯಲ್ಲಿ ಪಕ್ಷ ಯಾವ ಕಾರಣಕ್ಕೆ ಸೋಲನ್ನ ಕಾಣಬೇಕಾಯ್ತು ಅನ್ನುವ ನಿಟ್ಟಿನಲ್ಲಿ ಪರಾಮರ್ಶೆಗಳು ನಡೀತಿದ್ದಾವೆ. ಇದಾದ ಮೇಲೆ ಮುಂದೆ ಏನ್ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆಗಳು ಆಗ್ತವೆ. ಈಗ ಐದು ರಾಜ್ಯಗಳಲ್ಲಿ ಬೇರೆ ಬೇರೆ ಕಾರಣಗಳಿಗೆ, ಈಗ ಉತ್ತರ ಪ್ರದೇಶದಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನೇ ಪ್ರಮುಖವಾಗಿ ಏನೋ ಅವರೇ ನಾಯಕತ್ವವನ್ನು ತೆಗೆದುಕೊಂಡಿದ್ರು. ಅಷ್ಟೆಲ್ಲ ಏನೋ 403 ಅವರು ರ್ಯಾಲಿಗಳನ್ನು ಮಾಡಿದ್ರು. ಅದಲ್ಲದೆ ಲಡ್ಕಿಯೂ ಲಡ್ಸಕ್ತಿಯೂ ಅನ್ನುವಂತಹ ಒಂದು ಅಭಿಯಾನ ಮಾಡಿದ್ರು. ಇಷ್ಟೆಲ್ಲ ಆದರೂ ಕೂಡ ಕೇವಲ 2 ಸೀಟ್ಗಳನ್ನು ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಪಂಜಾಬ್ನಲ್ಲಿ ಸರ್ಕಾರ Congress ಸರ್ಕಾರವೇ ಇತ್ತು. ಮತ್ತೆ ಅಲ್ಲಿ ಇದೇ ಮೊದಲ ಬಾರಿಗೆ ಐತಿಹಾಸಿಕವಾಗಿ ದಲಿತ ಮುಖ್ಯಮಂತ್ರಿಯನ್ನ ಮಾಡಿದ್ರು. ಮತ್ತೆ ಮುಂದೂ ಕೂಡ ದಲಿತ ಮುಖ್ಯಮಂತ್ರಿಯನ್ನ ಮಾಡ್ತೀವಿ ಅನ್ನುವಂತಹ ಏನೋ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆಯನ್ನ ಮಾಡಿದ್ರು. ಅಲ್ಲಿ 32% ದಲಿತ ಸಮುದಾಯದ ಮತಗಳಿವೆ. ಆದ್ರೂ ಕೂಡ ಅಲ್ಲಿ ಸೋಲಾಯಿತು. ಅಲ್ಲಿ ಯಾಕೆ ಸೋಲಾಯಿತು? ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಚರಣ್ಜಿತ್ ಸಿಂಗ್ ಚನ್ನಿ ಮತ್ತು PCC president ಆಗಿದ್ದಂತಹ ನವಜೋತ್ ಸಿಂಗ್ ಸಿಧು ಅವರ ಆ ಶೀತಲ ಸಮರಕ್ಕೆ, ಅಂತಃ ಕಲಹಕ್ಕೆ ಕಲಹದಿಂದಾಗಿ ಸೋಲನ್ನ ಕಾಣಬೇಕಾಯ್ತು. ಇನ್ನು ಗೋವಾದಲ್ಲಿ, ಅಫ್ಕೋರ್ಸ್ ಗೋವಾದಲ್ಲಿ ಯಾವತ್ತೂ ಕೂಡ ಅಲ್ಲಿ ಒಂದು ರಾಜಕೀಯ ಅನಿಶ್ಚಿತತೆ ಇದ್ದಿದ್ದೇ. ಬಟ್ ಅದ್ರ ನಡುವೆ ಕೂಡ ಈ ಸಲ ಕಡೆ ಪಕ್ಷ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ Congress ಹೊರಹೊಮ್ಮುತ್ತೆ ಅನ್ನುವಂತಹ ವಿಶ್ವಾಸವನ್ನ Congress ನಾಯಕರು ಹೊಂದಿದ್ರು. ಆದ್ರೆ ಅಲ್ಲೂ ಕೂಡ ಅಂತಿಮವಾಗಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮಲಿಕ್ಕೆ Congress ಯಶಸ್ವಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅದೇ ನೋಡಿ, ಹಂಗೆ ಅದೇ ಭರವಸೆಯಿಂದಲೇ ಅವತ್ತು ಮಧ್ಯಾಹ್ನ 3 ಗಂಟೆಗೆನೆ ಗವರ್ನರ್ ಇಂದ ಸಮಯಾವಕಾಶವನ್ನ ಕೂಡ ಕೇಳಿದ್ರು. ಯಾಕೆಂದ್ರೆ ಕಳೆದ ಬಾರಿ 2017ರ ಗೋವಾ ವಿಧಾನಸಭಾ ಚುನಾವಣೆಯಲ್ಲಿ Congress ಅತ್ಯಂತ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು.
ಓಕೆ
ಆದರೆ ಕಡೆಗಳಿಗೆಯಲ್ಲಿ ತಡ ಮಾಡಿದ ಕಾರಣಕ್ಕೋಸ್ಕರ ಬಿಜೆಪಿಯಲ್ಲಿ ಸರ್ಕಾರ ರಚನೆ ಮಾಡ್ತು. ಈ ಬಾರಿ ಆಗಾಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಎಲ್ಲ ಮುನ್ನೆಚ್ಚರಿಕೆಯನ್ನ ಕ್ರಮ ಕೈಗೊಳ್ಳಲಾಗಿತ್ತು. ಬಟ್ ಅಲ್ಲಿ ಫಲಿತಾಂಶ ತಲೆ ಕೆಳಗಾಗಿ ಬಂತು.
ಓಕೆ
ಸೊ ಹೀಗೆ ಒಂದೊಂದು ಕಾರಣದಲ್ಲೂ ಒಂದೊಂದು ರಾಜ್ಯಗಳಲ್ಲೂ ಒಂದೊಂದು ಕಾರಣಗಳಿಗೆ Congress ಸೋಲನ್ನ ಕಂಡಿದೆ. ಸೊ ಅದರ ಪರಾಮರ್ಶೆಗಳು ಈಗ ನಡೀತಿದ್ದಾವೆ. ಇದಾದ್ಮೇಲೆ ಮುಂದೆ ಏನು, what next, ಮುಂದೆ ಬರುವಂತಹ ವಿಧಾನಸಭಾ ಚುನಾವಣೆಗಳು 2024ರ ಲೋಕಸಭಾ ಚುನಾವಣೆಗೆ ಏನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಕೂಡ ಸಮಾಲೋಚನೆಯನ್ನು ನಡೆಸಲಾಗುತ್ತೆ. ಇನ್ನೂ ಒಂದು ಗಂಟೆ ಅಥವಾ 2 ಗಂಟೆಗಳ ಕಾಲ ಮೀಟಿಂಗ್ ನಡಿಬಹುದು ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಿದ್ದಾವೆ ನವಿತಾ.
ಹಾಗೆ ಸಂಪರ್ಕದಲ್ಲಿರಿ ಧರಣೇಶ್. ಏನೋ ಈಗಾಗಲೇ ಈ ರೀತಿಯಂತಹ ಒಂದು ಪಂಚರಾಜ್ಯಗಳ ಸೋಲಿನ ವಿಮರ್ಶೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರು ಕೂಡ ದೆಹಲಿಗೆ ಹೋಗಿದ್ದಾರೆ. ಏನಾಗಬಹುದು, ಚರ್ಚೆ ಆಗಿದೆಯಾ? ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತೀವಿ ಬ್ರೇಕ್ ಆದ್ಮೇಲೆ.